ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ದೇಶದಲ್ಲಿ ಭ್ರಷ್ಟಾಚಾರಿಗಳು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಬಿಜೆಪಿಯವರು ಮಾತ್ರ. ಭಾಜಪ ನಾಯಕರ ವಿರುದ್ಧ ಹರಿಹಾಯ್ದ ಉಗ್ರಪ್ಪ. Ballari ಮಹಾನಗರ ಪಾಲಿಕೆಯ ಮೇಯರ್ ಆಗಿ ಅಧಿಕಾರ ಸ್ವೀಕಾರ. ಹಿರಿಯ ನಾಯಕರ ಸಲಹೆ ಸೂಚನೆಯಂತೆ ಅಭಿವೃದ್ಧಿ ಮಾಡುವೆ ಎಂದ ಶ್ವೇತಾ. Ballari ವಿಶ್ವವಿದ್ಯಾಲಯದಲ್ಲಿ ನಡೆದ ವಿವೇಕಾನಂದ ಜಯಂತಿ. ವಿವೇಕಾನಂದರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಪ್ರಭಾರ ಕುಲಪತಿಗಳು. ವಾರ್ತೆಗಳ ವಿವರ. ಮಹಾನಗರ ಪಾಲಿಕೆ ಮೇಯರ್ ಆಗಿ ಆಯ್ಕೆಯಾದ ಶ್ವೇತಾ ಅವರು ಮೇಯರ್ ಆಗಿ ಅಧಿಕಾರವನ್ನ ಸ್ವೀಕರಿಸಿದರು. ಮಹಾನಗರ ಪಾಲಿಕೆ ಮೇಯರ್ ಆಗಿ ಆಯ್ಕೆಯಾದ ಬಿ ಶ್ವೇತಾ ಅವರು ಇಂದು ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಇರುವ ಕಾಲಾವಧಿಯಲ್ಲಿಯೇ ಹಿರಿಯ ಮುಖಂಡರು, ಶಾಸಕರು, ಸಚಿವರ ಮಾರ್ಗದರ್ಶನದಲ್ಲಿ ನಗರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಅಧಿಕಾರ ಸ್ವೀಕರಿಸೋದಕ್ಕೆ ತುಂಬ ಸಂತೋಷ ಆಗ್ತದೆ. ಇದಕ್ಕೆ ಕಾರಣರಾದಂತಹ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರಿಗೆ, ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರಿಗೆ, ಮತ್ತು Ballari ಉಸ್ತುವಾರಿ ಸಚಿವರಾದ ನಾಗೇಂದ್ರಣ್ಣನವರಿಗೆ, ನಾಸಿರ್ ಹುಸೇನ್ ಸರ್ ಅವರಿಗೆ, Ballari ನಗರದ ಶಾಸಕರಾದ ಭರತ್ ಅಣ್ಣನವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ Ballari ಮಹಾನಗರ ಪಾಲಿಕೆ 26 ಸದಸ್ಯರುಗಳಿಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ಈ ಅಲ್ಪಾವಧಿಯಲ್ಲಿ Ballari ನಗರದ ಅಭಿವೃದ್ಧಿಪಡಿಸ್ತೇನೆ ಎಂದು ಅಭಿವೃದ್ಧಿಪಡಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತೇನೆ. ಧನ್ಯವಾದಗಳು.
ದೇಶದಲ್ಲಿ ಯಾರಾದರೂ ಭ್ರಷ್ಟರು ಇದ್ದಾರೆ ಎಂದರೆ ಅದು ಕೇವಲ ಬಿಜೆಪಿಗರು ಮಾತ್ರ ಎಂದು ಬಿಜೆಪಿ ನಾಯಕರ ವಿರುದ್ಧ ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಹರಿಹಾಯ್ದರು. Ballari ನಗರದಲ್ಲಿಂದು ಕಾಂಗ್ರೆಸ್ ಪಕ್ಷದಿಂದ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಂಸದ ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷ ವಿಎಸ್ ಉಗ್ರಪ್ಪ, ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಅನುಷ್ಠಾನದ ಪರ ಬ್ಯಾಟಿಂಗ್ ಮಾಡಿದರಲ್ಲದೆ ವಚನ ಪಾಲನೆ ಮಾಡದವರು ಬಿಜೆಪಿಗರು. ಈ ದೇಶದಲ್ಲಿ ಭ್ರಷ್ಟಾಚಾರಿಗಳು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಬಿಜೆಪಿಗರು ಎಂದು ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ಮುಖಂಡರ ವಿರುದ್ಧ ಹರಿಹಾಯ್ದರು.
ಈ ದೇಶದಲ್ಲಿ ವಚನ ಭ್ರಷ್ಟರು ಯಾರಾದರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಯವರು. ನಾವು ಈಗ 5 ಗ್ಯಾರಂಟೀಸ್ ಕೊಟ್ವಿ, within a span of 7-8 ಮಂತ್ಸಲ್ಲಿ ಜಾರಿಗೆ ತಂದಿದ್ದೇವೆ. 2014ರಲ್ಲಿ ಇದೇ ಭಾರತೀಯ ಜನತಾ ಪಾರ್ಟಿಯವರು ಏನು ಆಶ್ವಾಸನೆ ಕೊಟ್ಟರು? ವಿದೇಶಗಳಲ್ಲಿರೋ ಕಪ್ಪು ಹಣವನ್ನು ವಾಪಸ್ ತಂದು 15 ಲಕ್ಷ 15 ಲಕ್ಷ ಬಡವರಿಗೆ ಹಾಕ್ತೀವಿ ಅಂತ ಹೇಳಿದ್ರು. ವಚನ ಪಾಲನೆ ಮಾಡಿದ್ಯಾ ಮಿಸ್ಟರ್ ಮೋದಿ? ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ದೀರಾ ಮಿಸ್ಟರ್ ಮೋದಿ?
ಯಾವಾಗ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ $120 ಇತ್ತು ಕ್ರೂಡ್ ಆಯಿಲ್, ಆಗ ನಾವು 67 ರೂಪಾಯಿ ಪೆಟ್ರೋಲ್, 63 ರೂಪಾಯಿ ಡೀಸೆಲ್, 395 ರೂಪಾಯಿ ಗ್ಯಾಸಿಗೆ ಕೊಡ್ತಾ ಇದ್ವಿ. ಆಗ ಬೆಲೆ ಏರಿಕೆ ಇದೆ, ನನಗೆ ಅಧಿಕಾರ ಕೊಟ್ಟರೆ ವಿತಿನ್ 100 ಡೇಸ್, 5 ಇಯರ್ಸ್ ಅಂತ ಹೇಳಲಿಲ್ಲ, 10 ಇಯರ್ಸ್ ಅಂತ ಹೇಳಿಲ್ಲ, ವಿತಿನ್ 100 ಡೇಸ್. 10 ವರ್ಷ ಆಯಿತು ಮಿಸ್ಟರ್ ಮೋದಿ. ಈಗ ಡೀಸೆಲ್ ಪೆಟ್ರೋಲ್ನ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಅರೌಂಡ್ $100 ಇದೆ. ಸೊ ಅದನ್ನು ಸಹ ಬೆಲೆಗಳನ್ನು ಇಳಿಸಲಿಕ್ಕೆ ಆಗಿಲ್ಲ. ಜನಸಾಮಾನ್ಯರ ಹೊಟ್ಟೆಯ ಮೇಲೆ ಇವತ್ತು ಚಪ್ಪಡಿ ಕಲ್ಲನ್ನು ಎಳಿತಾ ಇದ್ದಾರೆ. ಇದು ಸಹ ವಚನ ಭ್ರಷ್ಟತೆಯ ಮಾತಲ್ವಾ? ಇದು ವಚನ ಭ್ರಷ್ಟರಾಗ್ಲಿಲ್ವಾ ಮೋದಿಯವರು? ನಾನು ಇವತ್ತು ಇಷ್ಟೇ ಹೇಳ್ತೇನೆ, ತಾತ್ವಿಕವಾಗಿ ವೈಚಾರಿಕವಾಗಿ ಯಾರು ಶ್ರೀರಾಮ ಇದ್ದಾರೆ, ಆ ಶ್ರೀರಾಮನ ನಿಜವಾದಂಥ ನೈಜ ಅನುಯಾಯಿಗಳು ಯಾರಾದರೂ ಇದ್ದರೆ, ಫಾಲೋಯರ್ಸ್ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸಿನವರೇ ಹೊರತು ಭಾರತೀಯ ಜನತಾ ಪಾರ್ಟಿಯವರ ಅಲ್ಲ. ಭಾರತೀಯ ಜನತಾ ಪಾರ್ಟಿಯವರಿಗೆ ರಾವಣನ ಪ್ರವೃತ್ತಿ ಇದೆ. ರಾವಣನಿಗೆ ಹೆಣ್ಣಿನ ಮೋಹ ಇತ್ತು. ಇವತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ಅನೇಕ ಮೋಹಗಳಿಗೆ ಜೊತೆಗೆ ಅತ್ಯಂತ ಹೆಚ್ಚಿನ ಮೋಹ ಅಧಿಕಾರ. ಅಧಿಕಾರ ಮೋಹದಿಂದ ಕಂಪ್ಲೀಟ್ ಆಗದೆ ಇರತಕ್ಕಂಥ ಮೊದಲನೇದು, ನಾನು ರಿಪೀಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಹೇಳ್ತೇನೆ, ಮೊದಲನೇದು ರಾಮನ ಪೂಜೆಗೆ ಅವಕಾಶ ಮಾಡಿದಂಥವರು ಕಾಂಗ್ರೆಸ್ಸಿಗರು, ರಾಮಲಲ್ಲ. ಕೇಸುಗಳಿದ್ದಿದ್ದರಿಂದ ದೇವಸ್ಥಾನ ಕಟ್ಟಲಿಕ್ಕೆ ಯಾವುದೇ ಸರ್ಕಾರದಲ್ಲಿ ಆಗಲಿಲ್ಲ. ಕೇಸುಗಳು ಈಗ ಹಾಗಾದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಬೋದಾಯಿತು, ಕಟ್ಟಬೇಕು ಅನ್ನೋ ಹಾಗಿದ್ರೆ ಯಾಕೆ ಕಟ್ಟಲಿಲ್ಲ? ಅವರು 5 ವರ್ಷ ಅಧಿಕಾರದಲ್ಲಿದ್ದರಲ್ವಾ? As there were some cases before the court. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನವರು ತೀರ್ಮಾನ ನೀಡಿ ಒಂದು ಟ್ರಸ್ಟ್ ರಾಮನ ಮಂದಿರ ಕಟ್ಟಲಿಕ್ಕೆ, ಇನ್ನೊಂದು ಟ್ರಸ್ಟ್ ಬಾಬ್ರಿ ಮಸೀದಿ ಕಟ್ಟಲಿಕ್ಕೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ತೀರ್ಮಾನ ಮಾಡಿದ್ದಾರೆ.
ಆ ಟ್ರಸ್ಟ್ ಕೆಲಸ ಮಾಡೋದು ಟ್ರಸ್ಟ್ನವ್ರದ್ದು, ದೇವಸ್ಥಾನ ಕಟ್ಟೋದಾಗ್ಲಿ ಮಸೀದಿ ಕಟ್ಟೋದಾಗ್ಲಿ. ರಾಜಕಾರಣಿಗಳದ್ದು ಏನಪ್ಪ ಅಲ್ಲಿ? ಅರೆ, you have taken a oath that you are going to uphold the provisions of the constitution. ನೀವು ಪ್ರಧಾನಿಯಾಗಿ ಅಥವಾ ಮಂತ್ರಿಯಾಗಿ ಧರ್ಮ ನಿರಪೇಕ್ಷತಾ ತತ್ವದಲ್ಲಿ ಇರ್ತೇನೆ ಅಂತೇಳಿ ಓತ್ ತಗೊಂಡಿದ್ದೀರಿ, ಓತ್ ವೈಲೇಷನ್ ಆಗಿದೆ. ನಾನಿವತ್ತು ಅತ್ಯಂತ ವಿನಮ್ರವಾಗಿ ಜನತೆ ಮುಂದೆ ಹೇಳಲಿಕ್ಕೆ ಬಯಸ್ತೇವೆ, ನಾವೆಲ್ಲರೂ ಸಹ ಶ್ರೀರಾಮನ ತತ್ವಾದರ್ಶಗಳಿಗೆ ಬದ್ಧರಾಗಿರುವಂಥವ್ರು ಕಾಂಗ್ರೆಸ್ಸಿಗರು. ರಾಮನ ಹೆಸರನ್ನ ಅಧಿಕಾರಕ್ಕೋಸ್ಕರ ರಾಜಕಾರಣಕ್ಕೋಸ್ಕರ ದುರ್ಬಳಕೆ ಮಾಡಿಕೊಳ್ಳುವಂಥ ಮನಸ್ಥಿತಿಯವರು ನಾವಲ್ಲ. ನಾವು ರಾಮನ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಸಮ ಸಮಾಜವನ್ನು ಕಟ್ತಕ್ಕಂಥದಕ್ಕೆ ಈ 5 ಗ್ಯಾರಂಟೀಸ್. ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವಂಥ ರಾಮನ ಆದರ್ಶಗಳೇನು? ವಚನ ಪಾಲನೆ. ಈಗ ಅನೇಕರು ಪ್ರಶ್ನೆ ಕೇಳ್ತಾರೆ, ಯಾಕೆ ನೀವು ಇನಾಗ್ರೇಷನ್ಗೆ ಹೋಗ್ತಾ ಇಲ್ಲ? ನಾವಿರಲಿ, ಶಂಕರಾಚಾರ್ಯರು ಬಹುಶಃ ಈ ದೇಶದ ಇತಿಹಾಸದಲ್ಲಿ ಹಿಂದುತ್ವಕ್ಕೆ ಒಂದು ಆಯಾಮವನ್ನು ಕೊಟ್ಟಂತ ಶಂಕರಾಚಾರ್ಯರ ಮಠಗಳು, 4 ಮಠಗಳೇನಿದ್ದಾವೆ, ನಾವೇನಾದರೂ ಹೇಳಿದ್ರೆ ಏನಪ್ಪ ರಾಜಕಾರಣಕ್ಕೋಸ್ಕರ ಹೇಳ್ತಾರೆ ಅಂತ ಆಗ್ಬೋದು. ಶಂಕರಾಚಾರ್ಯರ 2 ಮಠದ ಮಠಾಧೀಶರು ಸ್ಪಷ್ಟಪಡಿಸ್ತಾರೆ, ಕಟ್ಟಡ ಪೂರ್ಣ ಆಗದೆ, ದೇವಸ್ಥಾನದ ನಿರ್ಮಾಣ ಪೂರ್ಣ ಆಗದೆ ಏಕಾಏಕಿ ಉದ್ಘಾಟನೆ ಮಾಡುವಂಥದ್ದು ಧರ್ಮಕ್ಕೆ ತೋರತಕ್ಕಂಥ, ಹಿಂದುತ್ವ ಸಿದ್ಧಾಂತಕ್ಕೆ ತೋರ್ತಕ್ಕಂಥ ಅಪಚಾರ.
Ballari ಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದಲ್ಲಿಂದು ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆ ಮಾಡಲಾಯಿತು. Ballari ನಗರದ ಹೊರವಲಯದಲ್ಲಿರುವ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿಂದು ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಪುತ್ಥಳಿಗೆ ವಿವಿಯ ಪ್ರಭಾರ ಕುಲಪತಿ, ಕುಲಸಚಿವರು ಹಾಗೂ ಪರೀಕ್ಷಾಂಗ ಕುಲಸಚಿವರು ಮಾಲಾರ್ಪಣೆ ಹಾಗೂ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಭಾರ ಕುಲಪತಿ ಝಂಡೇಕರ್ ಹಾಗೂ ಕುಲಸಚಿವ SN Rudresh ಏನು ಹೇಳಿದ್ದಾರೆ ನೋಡಿ.
ಭಾರತದ ಹಿಂದೂ ಸನಾತನ ಧರ್ಮದ ಪ್ರಣಾಳಿಕೆಯಲ್ಲಿ ಅದರಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳು ಮತ್ತು ಆಧ್ಯಾತ್ಮಿಕ ಅದರ ಹಂತಗಳನ್ನು ಪ್ರತಿಯೊಬ್ಬ ಯುವಕರಲ್ಲಿ ಬಡಿದೆಬ್ಬಿಸಿ ಅದನ್ನು ಎಚ್ಚೆತ್ತಗೊಳಿಸಿ ಸನಾತನ ಧರ್ಮದ ಮೂಲ ಧ್ಯೇಯವನ್ನು ಕಾಪಾಡಿಕೊಳ್ಳುವಲ್ಲಿ ಸ್ವಾಮಿ ವಿವೇಕಾನಂದ ಅವರು ಏಳಿ ಎದ್ದೇಳಿ ಎನ್ನುವಂಥ ಸ್ಲೋಗನವನ್ನು ಕೊಟ್ಟು ಇಂದಿನ ಯುವಕರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸನಾತನ ಧರ್ಮದ ಪ್ರೇರಕ ಶಕ್ತಿದಾಯಕ ಆತ್ಮಶಾಲಿಗಳಿಗೆ ಇದೊಂದು ಅತ್ಯಂತ ಅಮೋಘವಾದ ಘೋಷಣೆಯಾಗಿ ನಿಂತಿದಂತಕ್ಕಂಥ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳುತ್ತೇನೆ.
ಭಾರತೀಯ ಸಂಸ್ಕೃತಿಯಲ್ಲಿ ಮತ್ತು ಭಾರತೀಯ ಸಂಸ್ಕೃತಿಯನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿದಂಥ ಮಹತ್ವದವಾದ ವ್ಯಕ್ತಿ ಯಾರು ಭಾರತದಲ್ಲಿದ್ದರೆ ಅದು ಸ್ವಾಮಿ ವಿವೇಕಾನಂದರು. ಮತ್ತು ಯುವಕರ ಕಣ್ಮಣಿ, ಯುವಕರಿಗೆ ಒಂದು ಆದರ್ಶಪ್ರಾಯವಾಗಿ ಒಂದು ದೇಶವನ್ನು ಹೇಗೆ ಕಟ್ಬೋದು, 20 ಜನ ನನಗೆ ಯುವಕರನ್ನು ಕೊಟ್ಟರೆ ಇಡೀ ದೇಶವನ್ನೇ ನಿರ್ಮಾಣ ಮಾಡ್ತೀನಿ ಅನ್ನುವಂಥ ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವ ತನಕ ನಿಲ್ಲಬೇಡಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟು ಯುವಜನರಿಗೆ ಇವತ್ತು ಸ್ಫೂರ್ತಿದಾಯಕವಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಸ್ವಾಮಿ ವಿವೇಕಾನಂದ ದಿನಾಚರಣೆಯನ್ನು ಇಡೀ ನಮ್ಮ ವಿಶ್ವವಿದ್ಯಾಲಯದ ಯುವಕರೇ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ತುಂಬ ನಾವು ವಿಜೃಂಭಣೆಯಿಂದ ಇವತ್ತು ಆಚರಿಸ್ತಾ ಇದ್ದೀವಿ.
ಕಾರಟಗಿ ತಾಲೂಕಿನ ಕೇಂಬ್ರಿಡ್ಜ್ ಶಾಲೆಯ ದಶಮಾನೋತ್ಸವ ಅಂಗವಾಗಿ ನಮನ ಕಾರ್ಯಕ್ರಮವನ್ನು ವಿವಿಧ ಗಣ್ಯರು ಉದ್ಘಾಟಿಸಿದರು. ಇಂದು 10ನೇ ವರ್ಷಕ್ಕೆ ಕಾಲಿಡುತ್ತಿರುವ ಕಾರಟಗಿ ಪಟ್ಟಣದ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ದಶಮಾನೋತ್ಸವದ ಸಂಭ್ರಮ ಹಾಗೂ ನಮನ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಮಾಜಿ ಸಂಸದ ಬಸವರಾಜ್ ಪಾಟೀಲ್ ಸೇಡಂ ಸೇರಿದಂತೆ ಜಾನಪದ ಕಲಾವಿದೆ ಪದ್ಮಶ್ರೀ ಜೋಗತಿ ಮಂಜಮ್ಮ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಮುಖ್ಯಸ್ಥೆ ಲೀಲಾ ಮಲ್ಲಿಕಾರ್ಜುನ್ ಬಿಜ್ಕಲ್, ನಮ್ಮ ಶಾಲೆ ದಶಮಾನೋತ್ಸವ ಕಂಡಿದ್ದು, ಶಾಲೆಯಲ್ಲಿ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳ ಆಯೋಜಿಸುವ ಮೂಲಕ ಮಕ್ಕಳಿಗೆ ಜ್ಞಾನವನ್ನ ನೀಡಲಾಗುತ್ತಿದೆ ಎಂದರು.
ನನಗೆ ಒಂದು ನನ್ನ ಉದ್ದೇಶ ಏನಿದೆ ಅಂದ್ರೆ, ಶಾಲೆ ಅಂದ್ರೆ ಮಾರ್ಕ್ಸ್ಗಳನ್ನ ಕೊಡುವಂತ ಕೇಂದ್ರ ಆಗಬಾರ್ದು. ಶಾಲೆ ಅಂದ್ರೆ ಬದುಕಿಗೆ ಮೌಲ್ಯಗಳನ್ನ ತುಂಬುವಂತಹ ದೇಗುಲಗಳಾಗಬೇಕು ಅನ್ನೋ ನಿಟ್ಟಿನೊಳಗೆ ಮಕ್ಕಳಿಗೆ ಉತ್ಕೃಷ್ಟವಾಗಿರುವಂತಹ ಸಂಸ್ಕಾರ ಮತ್ತು ಸಂಸ್ಕೃತಿಯ ಬುನಾದಿಯನ್ನ ನಾವು ನಮ್ಮ ಶಾಲೆಯಲ್ಲಿ ನೀಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಯುವ ವಾಗ್ಮಿ ಹಾರಿಕಾ ಮಂಜುನಾಥ್, ತಹಶೀಲ್ದಾರ್ ಎಂ ಕುಮಾರಸ್ವಾಮಿ, ಶಾಲಾ ವ್ಯವಸ್ಥಾಪಕ ನಿರ್ದೇಶಕಿ ಲೀಲಾ ಮಲ್ಲಿಕಾರ್ಜುನ, ಪಾಲಕರು, ಶಿಕ್ಷಣ ಅಭಿಮಾನಿಗಳು ಸೇರಿದಂತೆ ಶಾಲಾ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.